ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಸತತವಾಗಿ ಎರಡನೇ ಬಾರಿಗೆ ಶಿವಮೊಗ್ಗ ಏನು ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಮೊಟ್ಟ ಮೊದಲ ಬಾರಿಗೆ ಇತಿಹಾಸವನ್ನು ನಿರ್ಮಿಸಿದವರು, ಜೊತೆಗೆ ಕಳೆದ ಒಂದು 25-30 ವರ್ಷಗಳ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕುಡುಮಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಬೆಂಬಲಿತ ಸದಸ್ಯರು ಬರುವುದರ ಜೊತೆಯಲ್ಲಿ ಮೊದಲ ಬಾರಿಗೆ ಅಷ್ಟು ಜನ ಸದಸ್ಯರು ಕೂಡ ಬಿಜೆಪಿಯವರಾಗಿರುವ ಒಂದಿಬ್ಬರು ಬಿಟ್ಟು ಉಳಿದ 10 ಜನ ಸದಸ್ಯರು ನಿರ್ದೇಶಕರು ಕೂಡ ಬಿಜೆಪಿಯರಾಗಿ ಅಧಿಕಾರವನ್ನು ತರುವ ನಿಟ್ಟಿನಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿ ಕುಡುಮಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಜೊತೆಗೆ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರು, ಯುವ ನಾಯಕರು ಆಗಿರುವಂತಹ ಶ್ರೀಯುತ ಕುಕ್ಕೆ ಪ್ರಶಾಂತ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಪ್ರಶಾಂತ್ ಅವರೇ, ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲಾ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿರುವುದು ಕುಕ್ಕೆ ಪ್ರಶಾಂತ್ ಅವರು, ಹೇಗನ್ನಿಸ್ತಾ ಇದೆ?
ಖುಷಿಯಾಗುತ್ತೆ ಸರ್. ಯಾಕಂದರೆ ಒಬ್ಬ ವ್ಯಕ್ತಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡೋ ಜೊತೆಗೆ ಸಂಘಟನೆಗೂ ಕೂಡ ಸಮಯವನ್ನು ಕೊಟ್ಟು ಕೆಲಸ ಮಾಡಿದಾಗ ಸಂಘಟನೆ ನಮ್ಮನ್ನು ಗುರುತಿಸ್ತದೆ ಅನ್ನೋದಕ್ಕೆ ಇದು ಪ್ರಮುಖ ಕಾರಣ. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ಯುವಕರನ್ನು ಒಗ್ಗೂಡಿಸಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಂಘಟನೆ ನನಗೆ ಎರಡನೇ ಬಾರಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಇವನು ಕೆಲಸ ಮಾಡಬಲ್ಲ ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ನಾನು ನನ್ನ ಸಂಘಟನೆಗೆ, ನನ್ನ ಹಿರಿಯರಿಗೆ, ನನ್ನೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ನನ್ನ ಆರ್ಗ ಜ್ಞಾನೇಂದ್ರ ಅವರು ನನ್ನ ಗುರುಗಳು, ಹಾಗೆ ಇನ್ನೊಬ್ಬರು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಮ್ಮೆಲ್ಲರ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ರಾಘಣ್ಣ ಅವರಿಗೆ ಮತ್ತು ನಮ್ಮ ಸಂಘಟನೆ ಎಲ್ಲ ಹಿರಿಯರಿಗೆ ನಾನು ಧನ್ಯವಾದನ ಹೇಳ್ತೇನೆ. ಮತ್ತು ಏನು ಸಂಘಟನೆ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಎರಡನೇ ಬಾರಿಗೆ ಆಯ್ಕೆ ಮಾಡಿದೆ, ನಾನು ನನ್ನ ಸಂಘಟನೆಗೆ ಧನ್ಯವಾದ ಹೇಳ್ತೇನೆ. ಮತ್ತು ಅವ್ರು ಏನು ನನ್ನ ಆಯ್ಕೆ ಮಾಡಿದ್ದಾರೆ ಅದಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಈಗ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿ ಹಿಂದಿನ ಅವಧಿಯಲ್ಲೂ ಕೂಡ ನೀವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀರಾ, ಬೇರೆ ಬೇರೆ ಕಡೆ ಪಕ್ಷ ಸಂಘಟನೆಯನ್ನು ಮಾಡ್ತೀರಾ, ಇಡೀ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಹೋರಾಟವನ್ನು ಮಾಡ್ತೀರಾ. ಈಗ ಯುವ ಮೋರ್ಚಾ ಅಧ್ಯಕ್ಷರಾಗಿ ಎರಡನೇ ಬಾರಿ ಕೆಲವು ದಿನಗಳಿಗೆ ಕಳೆದಿರುವಂಥದ್ದು, ಇಂತಹ ಸಂದರ್ಭದಲ್ಲಿ ಒಂದು ಕ್ರೀಡಾಕೂಟ ಆಗಿರ್ಬೋದು, ಬೇರೆ ಬೇರೆ ಇದನ್ನು ಕೂಡ ನೀವು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡ್ತೀರಾ. ಹೇಗೆ ನಡೀತಿದೆ ಯುವ ಮೋರ್ಚಾದ ಎರಡನೇ ಬಾರಿ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಸರ್, ಶಿವಮೊಗ್ಗ ಜಿಲ್ಲೆಯಲ್ಲಿ ನಮಗೆ ಸಂಘಟನಾತ್ಮಕವಾಗಿ 10 ಮಂಡಲಗಳು ಬರ್ತದೆ. ನಮ್ಮ ತೀರ್ಥಹಳ್ಳಿ, ಹೊಸನಗರ, ಸಾಗರ ನಗರ ಗ್ರಾಮಾಂತರ, ಸೊರಬ, ಶಿಕಾರಿಪುರ, ಶಿವಮೊಗ್ಗ ನಗರ, ಶಿವಮೊಗ್ಗ ಗ್ರಾಮಾಂತರ, ಹೊಳೆಹೊನ್ನೂರು, ಭದ್ರಾವತಿ, ಈ 10 ಮಂಡಲಗಳು ಬರ್ತದೆ. ಈ 10 ಮಂಡಲಗಳು ಒಟ್ಟಾರೆ ನನ್ನ ತೀರ್ಥಹಳ್ಳಿಯಿಂದ ಒಟ್ಟು ಸುತ್ತ ಸುಮಾರು 70-80 ಕಿಲೋಮೀಟ್ರ್ಗಳು ಎಲ್ಲ ಕ್ಷೇತ್ರಗಳು ಬರ್ತದೆ. ಈ ನಿಟ್ಟಿನಲ್ಲಿ ನನಗೆ ಭಾಳ ಖುಷಿ ಇದೆ. ರಾಜ್ಯ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನು, ಶಿವಮೊಗ್ಗ ಜಿಲ್ಲೆ ಸಂಘಟನೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಒಂದೆರಡು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ವಿ. ಒಂದು ಎಲ್ಲ ಮಂಡಲದ ಯುವ ಮೋರ್ಚಾದ ಕಾರ್ಯಕರ್ತರಿಗೆ ಕ್ರಿಕೆಟ್ ಟೂರ್ನಮೆಂಟನ್ನು ಶಿವಮೊಗ್ಗದ ಪೆಸೆಟ್ಗಳಲ್ಲಿ ಮಾಡಿದ್ವಿ. ಬಹಳ ಯಶಸ್ವಿ ಆಯಿತು. ನನಗೆ ಸಂಘಟನೆ ಹಿರಿಯರಿಂದ ನನಗೆ ಪ್ರಶಂಸೆ ಕೂಡ ಬಂತು. ಇದೇ ನಿಟ್ಟಿನಲ್ಲಿ ಮೊನ್ನೆ ಸಂಸತ್ ಖೇಲ್ ಮಹೋತ್ಸವ, ಅಂದರೆ ಸಂಸದರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಿಂದ ಸುಮಾರು 50ಕ್ಕೂ ಹೆಚ್ಚು ವಾಲಿಬಾಲು ಮತ್ತು ಥ್ರೋಬಾಲ್ ತಂಡಗಳು, ಸುಮಾರು 250-300 ಜನ ಅಥ್ಲೆಟಿಕ್ಗಳು ಭಾಗವಹಿಸಿ ಒಂದು ಯಶಸ್ವಿಯಾಗಿರ್ತಕ್ಕಂಥ ಕ್ರೀಡಾಕೂಟವನ್ನು ಆಯೋಜನೆ. ಯಾಕಂದರೆ ಯುವಕರು ಅಂದರೆ ಯುವ ಸಂಘಟನೆಯನ್ನು ಕಟ್ಟಬೇಕಾದ್ರೆ ಆಟ ಮತ್ತು ನಮ್ಮ ಕೆಲಸ ಇವೆಲ್ಲ ಒಟ್ಟಾಗಿ ಹೋದಾಗ ಯುವಕರನ್ನ ಹೆಚ್ಚು ಆಕರ್ಷಣೆ ಮಾಡೋದು. ಈ ನಿಟ್ಟಿನಲ್ಲಿ ಕ್ರೀಡೆ ನಮ್ಮ ಯುವ ಮೋರ್ಚಾಕ್ಕೆ ಬಹಳ ಹೆಸರು ತಂದು ಕೊಟ್ಟಿದೆ. ಹಾಗೆ ಆ ಕ್ರೀಡಾಕೂಟವನ್ನು ಕೂಡ ಯಶಸ್ವಿಯಾಗಿ ಮಾಡಿದ್ವಿ. ಇಡೀ ನಮ್ಮ ಯುವ ಮೋರ್ಚಾ ಜಿಲ್ಲೆ ತಂಡ, ನಮ್ಮ ಎಲ್ಲ ಮಂಡಲಗಳ ತಂಡದಿಂದ ಭಾಳ ಯಶಸ್ವಿಯಾಗಿ ಮಾಡಿದ್ದೀವಿ ಸರ್.
ಒಂದು ಪಕ್ಷದ ಕಾರ್ಯಕರ್ತರಿಗೆ ಬಹುಶಃ ನೀವು ಡಿಗ್ರಿ ಮುಗಿದ ನಂತರವೇ BJPಯ ಯುವ ಮೋರ್ಚಾ ಜವಾಬ್ದಾರಿಯನ್ನು ತಗೊಳ್ತೀರಾ, ತಾಲೂಕಿಂದು ನಂತರದಲ್ಲಿ ನಿರಂತರವಾಗಿ ಒಂದಲ್ಲ ಒಂದು ರೀತಿ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತೀರಾ, ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ತೀರಾ 27ನೇ ವಯಸ್ಸಿನಲ್ಲಿ, ನಿರಂತರವಾಗಿ ಒಂದಲ್ಲ ಒಂದು ಜವಾಬ್ದಾರಿ ಪಕ್ಷದಲ್ಲಿ ನೀವು ತೊಡಗಿಸ್ಕೊಳ್ತಿರುವಂಥದ್ದು, ಪಕ್ಷವೂ ಕೂಡ ನಿಮ್ಮನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆಯಲ್ಲಿ ನಿಮ್ಮನ್ನ ಬಳಸ್ಕೊಳ್ತಾ ಇರುವಂಥದ್ದು, ವೈಯಕ್ತಿಕವಾಗಿ ನಿಮಗೆ ಎಷ್ಟು ಖುಷಿ ಇದೆ
ಸರ್? ನಾನು ಕಾಲೇಜು ದಿನಗಳಿಂದನೂ ಕೂಡ, ನಾನು ಕಾಲೇಜಲ್ಲಿ PUCಯಲ್ಲೂ ಕೂಡ ನಾನು ಈ ವಿದ್ಯಾರ್ಥಿಗಳ ನಾಯಕನಾಗಿದ್ದೆ. ಡಿಗ್ರಿ ಕಾಲೇಜಿಗೆ ಹೋದ್ಮೇಲೆ ಅಲ್ಲೂ ಸತತ 3 ವರ್ಷಗಳ ಕಾಲ ನಾನು ವಿದ್ಯಾರ್ಥಿ ನಾಯಕನಾಗಿದ್ದೆ.
ಓಕೆ
ನನ್ನನ್ನು ಸಂಘಟನೆಯನ್ನು ಗುರುತಿಸಿ ನನಗೆ ಭಾಳ ಖುಷಿ ಕೊಡ್ತಕ್ಕಂಥ ವಿಚಾರ ಅಂದರೆ, ನಾನು ಇಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿ ಆಗಿದ್ದಾಗ ನನಗೆ ಶಿಕಾರಿಪುರದ ಮಂಜಪ್ಪ ಮಾಸ್ಟ್ರು ಅಂತಿದ್ದಾರೆ.
ಓಕೆ
ಆ ಮಂಜಪ್ಪ ಮಾಸ್ಟ್ರು ಒಂದು ದಿವಸ ನನ್ನ ಕರ್ಕೊಂಡು ನೀನು ಈ ಸಂಘಟನೆಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಅಶೋಕ್ ಮೂರ್ತಿಯವರು, ನಮ್ಮ ಕುಕ್ಕೆಯಲ್ಲಿ ಜನಗಲ್ನ ಇರ್ತಕ್ಕಂಥ ಅಶೋಕ್ ಮೂರ್ತಿಯವರು, ಬಹಳ ಹಿರಿಯರು ಅಶೋಕ್ ಮೂರ್ತಿಯವರು, ಅವ್ರ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾರೆ.
ಓಕೆ
ಅವರು ನಂಗೆ ಅವತ್ತು ಕಾಲೇಜ್ ಮುಗಿದ ತಕ್ಷಣ ನಾನು ಮಾಸ್ಟರ್ ಡಿಗ್ರಿಯನ್ನು ಮಾಡ್ತಾ ಇರ್ತೇನೆ. ಆ ಸಂದರ್ಭದಲ್ಲಿ ಒಂದು 5 ರೂಪಾಯಿದ ಮೆಂಬರ್ಶಿಪ್ಪನ್ನು ಆವಾಗ ಸ್ಲಿಪ್ಪಲ್ಲಿ ಕೊಡೋದಿತ್ತು, 5 ರೂಪಾಯಿ ಮೆಂಬರ್ಶಿಪ್ಪನ್ನು ಕೊಟ್ಟು ಅಶೋಕ್ ಮೂರ್ತಿಯವರು ನನ್ನನ್ನು ಸಂಘಟನೆಗೆ ಸೇರಿಸ್ಕೊಂಡ್ರು.
ಗೊತ್ತಾಯ್ತು.
ಅದಾದ ಮೇಲೆ ಅದೇ ನಮ್ಮ ಗುರುಗಳಾಗಿರ್ತಕ್ಕಂಥ ಮಂಜಪ್ಪ ಮಾಸ್ಟ್ರು ಜ್ಞಾನೇಂದ್ರನ ಮನೆಗೆ ಕರ್ಕೊಂಡು ಹೋಗಿ ಒಂದು ಮಾತು ಹೇಳ್ತಾರೆ ಅವತ್ತು, ಜ್ಞಾನೇಂದ್ರ ಅವರೇ, ನಾನು ಈ ಊರನ್ನು ಬಿಟ್ಟು ನಾನು ಶಿಕಾರಿಪುರ, ಅವ್ರ ಸ್ವಂತ ಊರು ಶಿಕಾರಿಪುರಕ್ಕೆ ಹೋಗ್ತಾ ಇದ್ದೇನೆ, ಇಲ್ಲಿ ನಾನೇನಾದರೂ ಒಂದು ಬಿಟ್ಟು ಹೋಗ್ಬೇಕಲ್ಲ, ಅದನ್ನು ನಮಗೆ ಪ್ರಶಾಂತನ ಕೊಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವಾಗ ಜ್ಞಾನೇಂದ್ರನ ತೋಟದ ಮನೇಲಿ ಇದ್ದರು, ನಂಗೆ ಇವತ್ತು ನೆನಪಿದೆ. ಆವಾಗ ಜ್ಞಾನೇಂದ್ರ ಹೇಳಿದರು, ನಿಜವಾಗ್ಲೂ ನಾನು ನಿಮ್ಮನ್ನು ಇವನಲ್ಲಿ ಕಾಣ್ತೀನಿ ಅನ್ನೋ ಮಾತನ್ನು ಅವತ್ತು ಹೇಳಿದರು ನನಗೆ. ಸುಮಾರು 17 ವರ್ಷದ ಹಿಂದೆ, 17-18 ವರ್ಷದ ಹಿಂದೆ ನಿಮ್ಮನ್ನು ನಾನು ಇವನಲ್ಲಿ ಕಾಣ್ತೀನಿ ಅನ್ನೋ ಪದನ ನಾನು ಬಳಸಿ ಉಚ್ಚಾರ ಮಾಡಿ ಹೇಳಿದರು. ನಿಜವಾಗ್ಲೂ ಕೂಡ ಅದನ್ನು ಉಳಿಸ್ಕೊಂಡಿದ್ದಾರೆ. ಮತ್ತು ನಾವು ಕೂಡ ಅವರು ಏನು ಇಟ್ಟಿರ್ತಕ್ಕಂಥ ನಂಬಿಕೆ ಅದಾದ್ಮೇಲೆ ಕೆಲಸ ಮಾಡ್ತಿದ್ದೀವಿ
ಯಾಕಂದರೆ 17-18 ವರ್ಷಗಳ ಹಿಂದೆ ನಿಮ್ಮ ಮಾಸ್ಟರ್ ಹೇಳಿದಂಥ ಮಾಸ್ಟರ್ ಆಗಿರ್ಬೋದು, ಅಥವಾ ಅಲ್ಲಿ ಆಗ ಆರ್ಗ ಜ್ಞಾನೇಂದ್ರ ಅವರು ಹೇಳಿದ ಮಾತು ಇಂದು ಕೂಡ ಅದು ನಿಜವಾಗಿರುವಂಥದ್ದು. ಕಳೆದ ದಶಕಗಳಿಂದಲೂ ಕೂಡ ನಿರಂತರವಾಗಿ ನೀವು ಸಂಘಟನೆಯಲ್ಲಿ ತೋರಿಸ್ಕೊಂಡಿದ್ದೀರಾ, ಆ ಮಾತು ನಿಜವಾಗಿರುವಂಥದ್ದು ಎಷ್ಟು ಖುಷಿಯಾಗುತ್ತೆ
ನಿಜವಾಗ್ಲೂ ಸರ್. ಯಾಕಂದರೆ ನನ್ನನ್ನು ಅವತ್ತು ನೆನಪು ಮಾಡ್ತಾ ಇದ್ದೀನಿ, ಈಗಲೂ ಕೂಡ ನೆನಪಾಗುತ್ತೆ. ಆ ಥರ ಘಟನೆ ಆಗಿ ಜ್ಞಾನೇಂದ್ರಣ್ಣವ್ರ ಹತ್ರ ಬಿಟ್ಟು ಹೋದ ಮೇಲೆ ಒಂದು ದಿವಸ ರಾತ್ರಿ ನನಗೆ, ನಾನು ಕುಕ್ಕೆಯಲ್ಲಿದ್ದಾಗ ಆ ಲ್ಯಾಂಡ್ಲೈನ್ ಇತ್ತು, ಅವತ್ತೊಂದು ಕರೆ ಬರುತ್ತೆ. ಸಾಲೆಕೊಪ್ಪ ರಾಮಚಂದ್ರಣ್ಣ ಅಂತ ಒಬ್ಬರು ಹಿರಿಯರಿದ್ದಾರೆ, ನಮ್ಮನ್ನೆಲ್ಲ ಬೆಳೆಸಿದ್ರಲ್ಲ, ಅವ್ರದ್ದು ಕೂಡ ಪಾತ್ರ ಇದೆ.
ಓಕೆ ಓಕೆ
ಆ ರಾಮಚಂದ್ರಣ್ಣ ಒಂದು ದಿವಸ ರಾತ್ರಿ ಫೋನ್ ಮಾಡ್ತಾರೆ, ನೋಡಪ್ಪ ಪ್ರಶಾಂತ, ನೀನು ಯುವ ಮೋರ್ಚಾ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಾಡ್ತಾಯಿದ್ದೀವಿ, ನೀನು ಕೆಲಸ ಮಾಡ್ಬೇಕಲ್ಲಪ್ಪ ಅಂತಾರೆ. ತಡಿ ಮರ, ಜ್ಞಾನೇಂದ್ರ ಅವ್ರು ಮಾತಾಡ್ತಾರೆ ಅಂತ ಫೋನ್ ಕೊಟ್ಟಿದ್ರು. ಫಸ್ಟ್ ಟೈಮ್ ಜ್ಞಾನೇಂದ್ರನ ಹತ್ರ ಆ ಫೋನಲ್ಲಿ ಮಾತಾಡಿದ್ದು ನೆನಪಿದೆ ನನಗೆ 18 ವರ್ಷದ ಹಿಂದೆ.
ಓಕೆ ಓಕೆ
ಆವಾಗ ಜ್ಞಾನೇಂದ್ರಣ್ಣ, ನೋಡಪ್ಪ ನೀನು ಪ್ರಧಾನ ಕಾರ್ಯದರ್ಶಿಯಾಗಿ ತಾಲೂಕಿಗೆ ಯೋಚನೆ ಮಾಡ್ತಾಯಿದ್ದೀವಿ, ನೀನು ಕೆಲಸ ಮಾಡಬೇಕು ಅಂತೇಳಿ. ನಾನು ಅವಾಗೊಂದು ಮಾತು ಹೇಳಿದೆ, ಸರ್ ನಿಮ್ಮ ನಂಬಿಕೆಯನ್ನು ಉಳಿಸ್ಕೋತೀನಿ ಅಂತ ಹೇಳಿದ್ದೆ ನಾನು ಅವಾಗಲೇ. ನಿಮ್ಮ ನಂಬಿಕೆಯನ್ನು ಉಳಿಸ್ಕೋತೀನಣ್ಣ ಅಂತ ಹೇಳಿದ್ದೆ. ಆಮೇಲೆ ಯುವ ಮೋರ್ಚಾದಲ್ಲಿ 4 ವರ್ಷ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದೆ. ನಿಜವಾಗ್ಲೂ ನಮ್ಮ ಹಸಿರು ಮನೆ ನಂದನು ಈಗ ಮ್ಯಾಮ್ಕೋಸ್ ಡೈರೆಕ್ಟರ್ ಆಗಿದ್ದಾರೆ, ಅವಾಗ ಅವರು ಯುವ ಮೋರ್ಚಾದ ಅಧ್ಯಕ್ಷ ಆಗಿದ್ದರು, ತುಂಬ ಸಹಕಾರವನ್ನು ಕೊಟ್ಟರು.
ಓಕೆ ಓಕೆ
ಕೋಣಂದೂರು ಮೋಹನ್ ಅಂತೇಳಿ ಅವಾಗ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ಆಮೇಲೆ ನಾನು ಯುವ ಮೋರ್ಚಾದ ಅಧ್ಯಕ್ಷ ಆದಾಗ ಅವರು ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ
ನನಗೆ ಅದ್ರ ನಡುವೆ ಅವರು ನನ್ನ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಆಯಿತು. ಆಮೇಲೆ ಅಧ್ಯಕ್ಷರು ಆಗಬೇಕಾದ್ರೆ ಒಂದು ಘಟನೆ ಆಯಿತು. ಪಾರ್ಟಿ ಆಫೀಸಲ್ಲಿ ನಮ್ಮ ಚಕ್ಕಡಬೈಲಿನ ರಾಘು ಭಟ್ರು ಅಂತ ತುಂಬ ಹಿರಿಯರಿದ್ದಾರೆ.
ಓಕೆ ಹ್ಞೂ
ರಾಘು ಭಟ್ರು ಒಂದು ದಿವಸ ಕರೆದು, ನೀನು ಯುವ ಮೋರ್ಚಾದ ಅಧ್ಯಕ್ಷನ ಕೆಲಸ ಮಾಡಬೇಕು ಅಂತ ಅಂದರು. ಅನ್ನಕ್ಕೋ, ಅಣ್ಣ ನಂಗೆ ಬೇಡ ಅಣ್ಣ, ಬೇರೆ ಯಾರಿಗಾರು ಕೊಡಿ ಅಂತ ಹೇಳಿದೆ. ಅವಾಗ ರಾಘು ಭಟ್ರು ನಂಗೆ ಮಾತು ಹೇಳಿದರು, ಏಯ್ ನೀನು ಹೇಳ್ದಂಗೆಲ್ಲ ತೀರ್ಮಾನ ಮಾಡೋಕ್ಕಾಗಲ್ಲ ಕಣ, ನಾನು ಹೇಳ್ತಾ ಇದ್ದೀವಿ ಅಂದರೆ ನಾನು ಅಂದರೆ ಸಂಘಟನೆ ಹೇಳ್ತಾ ಇದ್ದೆ, ನೀನು ಅಧ್ಯಕ್ಷ ಆಗ್ಬೇಕು ಅಂದರೆ ಆಗಬೇಕು ಅಂತ. ಅಂದರೆ ನಮ್ಮ ಸಂಘಟನೆಯ ಹಿರಿಯರು
ಅಂದರೆ ಆ ಸಂಘಟನೆಯು ನಿಮ್ಮ ಮೇಲೆ ಇಟ್ಟಿರುವಂಥ ಒಂದು ನಂಬಿಕೆ. ಎಸ್
ನಂಬಿಕೆ ವಿಶ್ವಾಸ ಒಂದಾದರೆ, ಇನ್ನೊಂದು ಅವರು ಅಂದರೆ ನಮ್ಮ ಹುಡುಗ ಇವನಿಗೆ ನಾವು ಬೈದು ಹೇಳೋ ಅಂಥ ಹಕ್ಕಿದೆ. ಯಾಕಂದರೆ ತಂದೆ ತಾಯಿ ಬೈದ್ರೇ ಕೇಳದೇ ಇರೋ ಈ ಸಮಾಜದಲ್ಲಿ ನಮ್ಮ ಸಂಘಟನೆ ಹಿರಿಯರು ಅವಾಗ ಬೈದು ಹೇಳೋರು. ಅಂದರೆ ನಾವು ಸಂಘಟನೆ ನೀವು ಮಾಡ್ಬೇಕಂದ್ರೆ ಮಾಡ್ಬೇಕು ಕಣೋ ಅಂತಂದು ನಂಗೆ ಅವಾಗ ಖುಷಿ ಆಯಿತು. ಯಾಕಂದರೆ ಒಬ್ಬರು ಸಂಘಟನೆಯ ಹಿರಿಯರು ಈ ರೀತಿ ನಮ್ಮನ್ನು ಮಕ್ಕಳ ಥರ ಕಾಣ್ತಾರಲ್ಲಪ್ಪ ಅಂತ ಹೇಳಿ ಅನಿಸ್ತು. ಯಾಕಂದರೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಮಯವನ್ನು ಕೊಟ್ಟವರಿಗೆ ಸಂಘಟನೆ ಯಾವಾಗಲೂ ಅವಕಾಶ ಕೊಡ್ತದೆ, ಸಮಯ ಕೊಡಲೇಬೇಕು. ನಾವು 24x7 ಕೆಲಸ ಮಾಡಿದ್ರೆ ಸಂಘಟನೆ 100ಕ್ಕೆ 100 ನಮ್ಮನ್ನು ಉಪಯೋಗಿಸ್ಕೊಳ್ಳುತ್ತೆ ಅಂತ ಹೇಳಿ ಅನಿಸುತ್ತೆ.
ಓಕೆ ಪ್ರಶಾಂತ್, ಅದರ ಜೊತೆಯಲ್ಲಿ ಇತ್ತೀಚೆಗೆ ಮೊಟ್ಟ ಮೊದಲ ಬಾರಿಗೆ ಏನು ಕುಡುಮಲ್ಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸಂಪೂರ್ಣವಾಗಿ BJP ಬೆಂಬಲಿತ ನಿರ್ದೇಶಕರ ಇಬ್ಬರನ್ನು ಹೊರತುಪಡಿಸಿ ಎಲ್ಲರೂ ಕೂಡ BJP ಬೆಂಬಲಿತ ನಿರ್ದೇಶಕರಿಗೆ ಗೆದ್ದು ಬಂದಿರುವಂಥದ್ದು. ನೀವು ಮೊದಲ ಬಾರಿಗೆ ಸ್ಪರ್ಧಿಸಿ ಮೊದಲ ಬಾರಿ ಅಧ್ಯಕ್ಷರು ಕೂಡ ಆಗಿರುವಂಥದ್ದು ಹೇಗನ್ನಿಸ್ತಾ ಇದೆ?
ಸರ್, ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಸಹಕಾರ ಭಾರತಿ ಕಡೆಯಿಂದ ಈ ಸರಿ ಇಡೀ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ಹೆದ್ದೂರು ನವೀನ್ ಅವರ ನೇತೃತ್ವದಲ್ಲಿ ಸಂಘಟನೆ ಸಹಕಾರಿ ಕ್ಷೇತ್ರದಲ್ಲಿ ಧುಮುಕಬೇಕು ನಮ್ಮೆಲ್ಲ ಸಂಘಟನೆಯ ಪ್ರಮುಖರು ಅಂತಕ್ಕಂಥ ಸೂಚನೆ ಇತ್ತು. ಈ ನಿಟ್ಟಿನಲ್ಲಿ ಈಗ ಹೆದ್ದೂರು ನವೀನ್ ಅವರು ನಮ್ಮ ಹೆದ್ದೂರು ಸೊಸೈಟಿಯಲ್ಲಿ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ 25 ವರ್ಷ. ಹೀಗೆ ಕುಡ್ಮಲ್ಗಿಯಲ್ಲಿ ಈ ಭಾಗದಲ್ಲಿ ಹಿಂದೆ ತಾಲೂಕ್ ಪಂಚಾಯಿತಿಯ ಸದಸ್ಯನಾಗಿ 5 ವರ್ಷಗಳ ಕಾಲ ನಿರಂತರವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಇಲ್ಲಿಯ ಎಲ್ಲ ರೈತರ ಒಡನಾಟ ಭಾಳ ಹೆಚ್ಚು ಚೆನ್ನಾಗಿತ್ತು. ಮತ್ತು ಈ ಭಾಗದಲ್ಲಿ ಯಾವಾಗ ಮೊದಲನೇ ಬಾರಿ ನಾನು ಸಾರ್ವಜನಿಕ ಜೀವನದಲ್ಲಿ ಚುನಾವಣೆ ಅಂತೇಳಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಸಂಘಟನೆಯ ಎಲ್ಲರೂ ಕೂಡ ಒಪ್ಪಿದಾಗ ನನ್ನ ಮತದಾರರು ನನ್ನ ಕೈ ಬಿಡಲಿಲ್ಲ. ಯಾಕಂದರೆ ಅವಾಗ ಹಿಂದೆ ಕೆಸ್ತೂರು ಮಂಜುನಾಥ್ ಅಂತೇಳಿ 3 ಸಾರಿ ತಾಲೂಕ್ ಪಂಚಾಯತ್ ಗೆದ್ದಿದ್ರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಅವ್ರದ್ದೇ ಆದಂಥ ಇಡೀ ತಾಲೂಕಿನಲ್ಲಿ ಒಂದು ದೊಡ್ಡ ಹೆಸರಿದ್ದಂಥ ವ್ಯಕ್ತಿ. ಅವ್ರ ಎದುರುಗಡೆ ಸಂಘಟನೆ ನಂಗೆ ಟಿಕೆಟ್ ಕೊಟ್ಟಾಗ ಕಾರ್ಯಕರ್ತರೆಲ್ಲರೂ ಪ್ರಶಾಂತನ ಚುನಾವಣೆ ಅಲ್ಲ, ಇದು ನನ್ನ ಚುನಾವಣೆ ಅಂತೇಳಿ ಓನ್ ತಗೊಂಡು ಮಾಡಿ ಕಾರ್ಯಕರ್ತರು ಕೆಲಸ ಮಾಡಿ ಗೆಲ್ಸಿದ್ರಲ್ಲ, ಅದು ನನಗೆ ಅನುಕೂಲ ಆಯಿತು. ಆಮೇಲೆ ಆ 5 ವರ್ಷಗಳ ಕಾಲ ಈ ಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ನಮ್ಮದೊಂದು ಒಳ್ಳೆ ಟೀಮ್ ಇದೆ. ಈಗ ಒಳ್ಳೆ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ಇವರೆಲ್ಲ ನೇತೃತ್ವದಲ್ಲಿ ಒಂದು ತಂಡವಾಗಿ ನಾವು ಹೋದಂಥ ಸಂದರ್ಭದಲ್ಲಿ
ಅಂದರೆ ಕಳೆದ ಈಗ ನೀವು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಒಂದು ವರ್ಷಗಳಿಗೆ ಕಳೆದಿರುವಂಥದ್ದು, ಆ ಒಂದು ವರ್ಷಗಳ ಕಾಲ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ ಜರ್ನಿಯನ್ನೀಗ ರಾಜಕೀಯದಲ್ಲಿ ಪ್ರಶಾಂತ್ ಅವರು ಸಕ್ಸಸ್ ಆಗಿರುವಂಥದ್ದು, ಸಹಕಾರಿ ಕ್ಷೇತ್ರಕ್ಕೂ ಕಾಲಿಟ್ಟಿರುವಂಥದ್ದು.
ಹೌದು
ಈ ಒಂದು ಸಹಕಾರಿ ಕ್ಷೇತ್ರದ ಒಂದು ವರ್ಷದ ಅಧ್ಯಕ್ಷರಾದ ಒಂದು ಜರ್ನಿಯನ್ನು ಮೇಲ್ಕಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಖುಷಿಯಾಗುತ್ತೆ ಸರ್. ನಾವು ಈ ಸೊಸೈಟಿಯಲ್ಲಿ ಈಗ ಇದು ವ್ಯವಹಾರ ಇರ್ತಕ್ಕಂಥದ್ದು ರೈತರ ಸೊಸೈಟಿಯಲ್ಲಿ ನಾವು ರೈತರಿಗೆ ಏನೇನು ಸಹಕಾರ ಮಾಡಿ ಕೆಲಸ ಮಾಡ್ಬೋದು ಈ ರೀತಿಯಲ್ಲಿ ಮಾಡೋದು ಖುಷಿ ಇದೆ. ಹಿಂದೆ ಸುಮಾರು 17ರಿಂದ 20 ಕೋಟಿಯ ವಹಿವಾಟು ನಡೀತಕ್ಕಂಥ ಈ ಸೊಸೈಟಿ ಖುಷಿ ಆಗ್ತದೆ.
ಓಕೆ.
ನಾವೀಗ ಏನು ಒಂದು ವರ್ಷ ಆಯಿತು, ನಾವು ಒಂದು ನಮ್ಮ ಬಾಡಿ ಬಂದ ಮೇಲೆ ನಾವು ಒಂದು ಒಟ್ಟಾರೆ ಆರೋಗ್ಯ ಶಿಬಿರವನ್ನು ಮಾಡಿದ್ವಿ, ಭಾಳ ಸಕ್ಸಸ್ ಆಯಿತು, ರೈತರಿಂದ ಮೆಚ್ಚುಗೆ ಕೂಡ ಬಂತು. ಈ ಬಾರಿ ಮೊದಲನೇ ಬಾರಿ ನಾವು ಹೊಸ ವರ್ಷದ ಮೊನ್ನೆ ದಿನ ಕ್ಯಾಲೆಂಡರನ್ನು ಕೂಡ ಬಿಡುಗಡೆ ಮಾಡಿ ರೈತರಿಗೆಲ್ಲ ಕ್ಯಾಲೆಂಡರ್ ಕೂಡ ಅಂತ ಕೆಲಸವನ್ನು ಮಾಡಿದ್ದೇವೆ.
ಓಕೆ.
ಇದ್ರ ಜೊತೆಗೆ ತುಂಬ ಜನರ ಸಹಕಾರದಿಂದ, ತುಂಬ ರೈತರ ಸಹಕಾರದಿಂದ ಹಿಂದೆ ಒಂದು 80 ಲಕ್ಷದವರೆಗೂ ಡೆಪಾಸಿಟ್ ಇತ್ತು, ರೈತರು ಇಟ್ಟಿದ್ದರು. ಈಗ ಖುಷಿ ಆಗ್ತದೆ, ನಾವು ನಮ್ಮ ಬಾಡಿ ಬಂದ ಮೇಲೆ ಸುಮಾರು 2.5 ಕೋಟಿ ಹಣ ಒಟ್ಟು ಟೋಟಲ್ ಡೆಪಾಸಿಟ್ ಬಂದಿದೆ. ಅಂದರೆ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂತೇಳಿ.
ಓಕೆ.
ಈಗ ಹಿಂದೆಲ್ಲ ಸೊಸೈಟಿಗಿಂತ ಈ ಸರಿ ಮತ್ತು ಅತಿ ಹೆಚ್ಚು ಲಾಭಕ್ಕೆ ನಮ್ಮ ಸೊಸೈಟಿಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ತಂಡ ಕೆಲಸ ಮಾಡ್ತಾಯಿದ್ದೇವೆ.
ಓಕೆ.
ಎಲ್ಲರ ಸಹಕಾರ ಇದೆ, ರೈತರ ಸಹಕಾರ ಕೂಡ ಇದೆ. ಖಂಡಿತವಾಗ್ಲೂ ಕುಡುಮಲ್ಗೆಯ ಸೊಸೈಟಿ ಅನ್ನು ಒಂದು ಒಳ್ಳೆಯ ಸೊಸೈಟಿಯಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ನಮ್ಮ ಮೇಲಿದೆ, ಖಂಡಿತ ಮಾಡ್ತೀವಿ ಸರ್.
ಓಕೆ. ಮುಂದಿನ ದಿನಗಳಲ್ಲಿ ಈ ಒಂದು ಕುಡುಮಲ್ಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಒಬ್ಬರು ನೀವೀಗ ಅಧ್ಯಕ್ಷ ಆಗಿರುವ ಸಂದರ್ಭದಲ್ಲಿ ಇಲ್ಲಿನ ಷೇರುದಾರರಾಗಿರ್ಬೋದು, ರೈತರಾಗಿರ್ಬೋದು, ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ಸರ್, ಒಂದು ಇಲ್ಲಿ ಈ ಭಾಗದಲ್ಲಿ ಎಲ್ಲರೂ ಕೂಡ ಸಣ್ಣ ಸಣ್ಣ ರೈತರಿದ್ದಾರೆ, ಕೆಲವರು ದೊಡ್ಡ ದೊಡ್ಡ ರೈತರಿದ್ದಾರೆ.
ಓಕೆ.
ಆದರೆ ನಾವು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಸಮಯಕ್ಕೆ ತಕ್ಕಂತೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರಗಳಾಗಿರ್ಬೋದು, ಮತ್ತು ಇಲ್ಲಿಯ ಸಾಲದ ವಹಿವಾಟು, ಯಾರು ರೈತರಿಗೆ ಏನಾದರೂ ಸಮಯ ಅನುಗುಣವಾಗಿ ಯಾವುದಾದ್ರು ಸಾಲ ಸಹಕಾರಗಳು ಬೇಕಾದರೆ ಅದನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು ನಮ್ಮ ಕರ್ತವ್ಯ ಇದೆ. ನಮ್ಮ ಈಗ ಹೊಸ ಬಾಡಿ ಬಂದ ಮೇಲೆ ನಾವು ಹಿಂದೆಲ್ಲ 1 ಲಕ್ಷ 1.5 ಲಕ್ಷ ಕೊಡ್ತಾಯಿದ್ವಿ ಒಬ್ಬ ವ್ಯಕ್ತಿ, ಈಗ 2.5 ಲಕ್ಷದವರೆಗೂ ಕೂಡ ಅದನ್ನು ಒಬ್ಬ ರೈತನಿಗೆ ಕೊಡೋದನ್ನು ಹೆಚ್ಚು ಮಾಡಿದ್ದೇವೆ.
ಓಕೆ. ಓಕೆ.
ಮತ್ತು ಈಗ ಅವನ ರೈತನ ಏನು ಅವರ ಜಮೀನಿದೆ ಅದರ ಆಧಾರದಲ್ಲಿ ಮೊನ್ನೆ ದಿನ ನಮ್ಮ ಬಾಡಿ ತೀರ್ಮಾನ ಆಗಿದೆ, 5 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯವನ್ನು ಕೊಡಬೇಕು. ಮತ್ತು ಮಿಷನ್ ಬರ್ತದೆ, ಅಡಿಕೆ ಮಿಷನ್ ಬರ್ತದೆ, ಅದಕ್ಕೂ ಸಾಲ ಸೌಲಭ್ಯವನ್ನು ಕೊಡಬೇಕು.
ಓಕೆ.
ಹೀಗೆ ವಿವಿಧ ಆಯಾಮಗಳಲ್ಲಿ ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. ಮುಂದೂ ಕೂಡ ಈ ಭಾಗದ ರೈತರು ನೆನಪಿಟ್ಕೊಳ್ತಕ್ಕಂಥ ರೀತಿಯಲ್ಲಿ ಮತ್ತು ಅವರು ಇಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ನಂಬಿಕೆಯನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನನ್ನ ಕೆಲಸವನ್ನು ಮಾಡ್ತೇನೆ.
ಓಕೆ. ಅದರ ಜೊತೆಯಲ್ಲಿ ನೀವು ಶಿವಮೊಗ್ಗ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಗೆ ಓಡಾಡ್ತೀರಾ, ಹೆಚ್ಚಿನದಾಗಿ ಆ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾಗಗಳಿಗೂ ಹೋರಾಡ್ತೀರಾ, ಎಲ್ಲ ಕಡೆ ಪ್ರತಿಭಟನೆಗಳಾಗಿ ಎಲ್ಲವೂ ಕೂಡ ಭಾಗವಹಿಸ್ತೀರಾ. ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಒಂದು ಹೋರಾಟ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಈಗ 5ನೇ ಬಾರಿ ಅವರು ಶಾಸಕರಾಗಿ ಇಡೀ ಕ್ಷೇತ್ರವನ್ನು ಒಂದು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸಿರ್ತಕ್ಕಂಥ ನಾಯಕ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲವೂ ಕೂಡ ನಡೀತಾ ಇದ್ವಿ. ಈ ಕ್ಷೇತ್ರದಲ್ಲಿ ಇವತ್ತು ರಾಜ್ಯ ಸರ್ಕಾರ ಒಂದಷ್ಟು ಗ್ಯಾರಂಟಿಗಳ ಹೆಸರಿನಲ್ಲಿ ಅಭಿವೃದ್ಧಿ ಕುಂಠಿತ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ಮತ್ತು ಇಲಾಖೆಯಲ್ಲಿ ನಡೀತಕ್ಕಂಥ ಅವ್ಯಾಹತವಾಗಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಆಗಿರ್ಬೋದು, ಸಂಘಟನೆ ಆಯಾ ಸಮಯಕ್ಕನುಗುಣವಾಗಿ ರಾಜ್ಯ ಸೂಚಿಸಿದಂತೆ ನಮ್ಮ ಸಂಘಟನೆ, ನಮ್ಮ ತಾಲೂಕಿನ ಸಂಘಟನೆ ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟಗಳನ್ನು ಕೈಗೆತ್ತಿಕೊಳ್ತದೆ, ಆ ಎಲ್ಲ ಸಂದರ್ಭದಲ್ಲೂ ಕೂಡ ಸಂಘಟನೆ ಹೇಳ್ತಕ್ಕಂಥ ಹೋರಾಟವನ್ನು ಯಶಸ್ವಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಮತ್ತು ಯಾವ್ದಾದ್ರು ಒಬ್ಬ ಸಾಮಾಜಿಕವಾಗಿ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗಿರ್ಬೋದು, ಯಾವ್ದಾದ್ರು ಒಬ್ಬ ರೈತನಿಗೆ ಅನ್ಯಾಯ ಆಗಿರ್ಬೋದು, ಮತ್ತು ಯಾರು ಬಡವ ತಾಲೂಕು ಆಫೀಸ್ನಲ್ಲಿ ಅವನಿಗೆ ಯಾವ್ದಾದ್ರು ಅಧಿಕಾರಿ ಸತಾಯಿಸಿದ ಆದರೆ ಅದರ ವಿರುದ್ಧ ಹೋರಾಟ ಅಂತೂ ನಮ್ಮದು ನಿರಂತರವಾಗಿ ಇರ್ತದೆ. ಖಂಡಿತ ಯಾವ್ದಾದ್ರು ಒಂದು ಕೆಲಸವನ್ನು ಹಿಡಿದ್ರೆ ಜ್ಞಾನೇಂದ್ರಣ್ಣವರ ನೇತೃತ್ವದಲ್ಲಿ ಅದನ್ನು ಅಂತ್ಯ ಅಂದರೆ ಯಾವ್ದಾದ್ರು ಒಬ್ಬ ನ್ಯಾಯ ಕೊಡಿಸ್ಬೇಕಂದ್ರೆ ನ್ಯಾಯ ಕೊಡಿಸೋವರೆಗೂ ನಮ್ಮ ಹೋರಾಟ ಇರ್ತದೆ, ಈಗಲೂ ಇದೆ, ಮುಂದೂ ಇದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನನಗೆ ತಿಳಿದ ಮಟ್ಟಿಗೆ, ನಾನು ಇತ್ತೀಚೆಗೆ ಕಳೆದ 2-3 ವರ್ಷಗಳಿಂದ ನಿರಂತರವಾಗಿ ನೋಡಿದ ಮಟ್ಟಿಗೆ ಆರ್ಗ ಜ್ಞಾನಿ, ಇಲ್ಲಿನ ಶಾಸಕರಾಗಿರುವಂಥ ಆರ್ಗ ಜ್ಞಾನೇಂದ್ರ ಅವರ ಮೇಲೆ ಯಾವುದೇ ಆರೋಪಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಸ್ಟೇಟ್ಮೆಂಟ್ಗಳು ವಿರೋಧ ಪಕ್ಷದವರು ನೀಡಿದ ಸಂದರ್ಭದಲ್ಲಿ ಆ ಒಂದು ಸ್ಟೇಟ್ಮೆಂಟ್ ಆಗಿರ್ಬೋದು ಆರೋಪದ ವಿರುದ್ಧ BJPಯಲ್ಲಿ ಮೊದಲು ಧ್ವನಿ ಎತ್ತುವಂಥದ್ದು ಕುಕ್ಕೆ ಪ್ರಶಾಂತ್ ಅವರು. ಯಾಕೆ ಆರ್ಗ ಜ್ಞಾನೇಂದ್ರ ಅವರ ನಡುವೆ ಹಾಗೂ ನಿಮ್ಮ ಒಂದು ಸಂಬಂಧ ಹೇಗಿದೆ?
ಸರ್, ತಂದೆ ಮಗನ ಸಂಬಂಧ ಸರ್.
ಓಕೆ
ಜ್ಞಾನೇಂದ್ರಣ್ಣ ಅಂತಕ್ಕಂಥ ಒಬ್ಬ ವ್ಯಕ್ತಿ ಜೊತೆ ಕೆಲಸ ಮಾಡೋದೇ ನಮ್ಮ ಹೆಮ್ಮೆ.
ಓಕೆ
ಯಾಕಂದರೆ ನಾವು ಜ್ಞಾನೇಂದ್ರಣ್ಣರ ವಿರುದ್ಧ ಆರೋಪ ಮಾಡಿದ ತಕ್ಷಣ ಧ್ವನಿ ಎತ್ತಕ್ಕೆ ಅವ್ರ ಎದುರುಗಡೆ ಆರೋಪ ಮಾಡ್ತಕ್ಕಂಥ ಶಕ್ತಿಯ ನಾಯಕರುಗಳೇ ನಮ್ಮ ಎದುರುಗಡೆ ಇಲ್ಲ, ಅವ್ರ ಎದುರುಗಡೆ ನೀವು ಯೋಚನೆ ಮಾಡಿ. ಅದ್ರ ಜೊತೆಗೆ ಜ್ಞಾನೇಂದ್ರಣ್ಣ ವಿರೋಧಿಗಳು ಯಾರು ಸುಮ್ಮನೆ ಈಗ ಮಾಡದೇ ಇರ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಂಡ್ರೆ, ಅಥವಾ ಅವ್ರೇನಾದ್ರು ಇವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದರೆ ಜ್ಞಾನೇಂದ್ರಣ್ಣ ಈಗ ಅವರಿಗೆ ಕೌಂಟ್ರ್ ಕೊಡೋದಿಲ್ಲ. ಯಾಕೆ ಅಂತ ಒಂದ್ಸರಿ ಹಿಂದೆ ಪತ್ರಕರ್ತರು ಕೇಳಿದಾಗ ಜ್ಞಾನೇಂದ್ರಣ್ಣ ಒಂದು ಮಾತು ಹೇಳ್ತಾರೆ, ಏನಂದರೆ ನಾವೆಲ್ಲ ಈಗ ಒಂದ್ಸರಿ ನಾವೆಲ್ಲ ತುಂಬ ವರ್ಷಗಳ ಕಾಲ ಈ ಕೆಲಸವನ್ನು ಮಾಡಿ ನಾವೆಲ್ಲ ಸ್ವಲ್ಪ ಪ್ರಬುದ್ಧವಾಗಿದ್ದೀವಿ, ನಮಗೆಲ್ಲ ತುಂಬ ರಾಜಕೀಯ ಅನುಭವಗಳು ಬಂದಿದ್ದಾವೆ.
ರಾಜಕೀಯ ಅನುಭವ ಇರುವಂಥ.
ಈಗಲೂ ಕೂಡ ನಾವು ಸಣ್ಣ ಥರ ನಾವು ಒಂದಷ್ಟು ಹೇಳಿಕೆ ಕೊಡೋದು, ಕೆಟ್ಟ ಕೆಟ್ಟ ಆರೋಪವನ್ನು ಮಾಡೋದು ನಾವು ಮಾಡಬಾರ್ದು. ನಾವು ನಮ್ಮನ್ನು ನೋಡಿ ಈಗ ಬರ್ತಕ್ಕಂಥ ಯುವಕರ ಪಡೆ ನಮ್ಮನ್ನು ನೋಡಿ ಒಂದಷ್ಟು ಒಳ್ಳೇದು ಕಲಿಬೇಕು. ಹಾಗಾಗಿ ನಾವು ನಮ್ಮನ್ನು ನೋಡ್ತಕ್ಕಂಥ ರೀತಿ ಜನರು ಬದಲಾಗಿದೆ. ಅಂದರೆ ಇವರು ಕೆಲಸ ಮಾಡ್ತಾರೆ, ಜನರಿಗೆ ಸ್ಪಂದನೆ ಮಾಡ್ತಾರೆ, ಸಿಗ್ತಾರೆ. ಹಾಗಾಗಿ ಅವರ ಜನರಿಗೆ ಸ್ಪಂದನೆ ಮಾಡ್ಕೊಂಡಿದ್ದರೆ ಜನರು ನಮ್ಮನ್ನು ಆಯ್ಕೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ವಿರೋಧಿಗಳಿಗೆ ಹೇಳಿಕೆ ಕೊಡೋದೇ ಒಂದು ವಿಚಾರ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಜ್ಞಾನೇಂದ್ರಣ್ಣವರ ಮಾರ್ಗದರ್ಶನ ಮತ್ತು ಇಲ್ಲಿ ನಮ್ಮ ಸಂಘಟನೆ ನಾನು ಈ ಥರ ಸಂದರ್ಭದ ಸೂಚನೆ ಕೊಟ್ಟಾಗ ಅದನ್ನು ಪಾಲಿಸೋದು ನಮ್ಮ ಕೆಲಸ, ಅದನ್ನು ಮಾಡ್ತೀವಿ ಸರ್.
ಓಕೆ ಓಕೆ ಪ್ರಶಾಂತ್, ಈಗ ಪ್ರಮುಖವಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತಿ ನಿರಂತರವಾಗಿ 2026 ಚುನಾವಣೆ ವರ್ಷ ಆಗಿರುವಂಥದ್ದು, ಹಲವಾರು ಚುನಾವಣೆಗಳೀಗ ಬರ್ತಾ ಇರುವಂಥದ್ದು, ಹಾಗೆ ಪಟ್ಟಣ ಪಂಚಾಯತ್ ಚುನಾವಣೆಗಳು ಕೂಡ ಇರುವಂಥದ್ದು. ಈ ಎಲ್ಲ ಒಬ್ಬ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಗಿ ಈ ಎಲ್ಲ ಚುನಾವಣೆಗಳಿಗೆ ಯಾವ ರೀತಿಯಾಗಿ ತಯಾರಿ ನಡೆಸ್ತಾ ಇದ್ದೀರಾ?
ಸರ್, ಒಂದು ಒಂದಷ್ಟು ಜ್ಞಾನಣ್ಣ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಅಂದರೆ ಈ ಒಂದೊಂದು ಜನ್ರೇಷನ್ನು ತುಂಬ ಗ್ಯಾಪ್ ಆಗ್ತದೆ. ಅಂದರೆ ಸುಮಾರು 70-80 ವರ್ಷ ಆದವರಿಗೆ 30 ವರ್ಷ ಏಜು ಅಂದರೆ ತುಂಬ ಗ್ಯಾಪ್ ಇರ್ತದೆ. ಆವಾಗ ಹಿರಿಯರಿಗೆ ಈ ಅತಿ ಚಿಕ್ಕ ವಯಸ್ಸಿನ ಹುಡುಗರಷ್ಟು ಸಂಪರ್ಕ ಇರಲ್ಲ. ಆವಾಗ ನಾವು ಹುಡುಗರೇ ಸಂಪರ್ಕ ಮಾಡಬೇಕು. ಆಗ ಆ ನಿಟ್ಟಿನಲ್ಲಿ ಹೊಸ ಹೊಸ ರಕ್ತವನ್ನು, ಈಗ ಹಿಂದೆ ವಿಜೇಂದ್ರಣ್ಣವರು ರಾಜ್ಯಾಧ್ಯಕ್ಷ ಆದಾಗ ಜ್ಞಾನಣ್ಣ ಒಂದು ಹೇಳಿಕೆ ಕೊಟ್ಟಿದ್ರು, ನಮ್ಮ ಸಂಘಟನೆಗೆ ಮತ್ತೊಂದು ಹೊಸ ಬ್ಲಡ್ ಬಂತು ಅಂತ ಹೇಳಿ. ಅಂದರೆ ಈ ಒಂದಷ್ಟು ಹೊಸ ಯುವಕರನ್ನ ಸಂಘಟನೆಗೆ ಜೋಡಿಸಿದಾಗ, ಹಿರಿಯರ ಮಾರ್ಗದರ್ಶನದಲ್ಲಿ ಹೋದಾಗ ಸಂಘಟನೆ ಇನ್ನೂ ಕೂಡ ಬೆಳೀತದೆ. ಹಾಗೆ ನಮ್ಗೆ ಒಂದಷ್ಟು ಯುವಕರನ್ನು ಜೋಡಣೆಯನ್ನು ಮಾಡಿ ತೀರ್ಥಹಳ್ಳಿ ತಾಲೂಕಷ್ಟೇ ಅಲ್ಲ, ಶಿವಮೊಗ್ಗ ಜಿಲ್ಲೆ, ನಂಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಘಟನೆ ಕೂಡ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟಿದೆ, ನಂಬಿಕೆ ಇಟ್ಟಿದೆ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ತೇವೆ. ಮತ್ತು ಇನ್ನೇನು ಕೆಲವೇ ದಿನದಲ್ಲಿ ಈಗ ಇಡೀ ಜಿಲ್ಲೆಯನ್ನು ಪ್ರವಾಸ ಮಾಡಬೇಕು ಅಂತ ಸಂಘಟನೆ ಸೂಚನೆ ಕೊಟ್ಟಿದೆ.
ಓಕೆ
ಅದರ ಸೂಚನೆ ಮೇರೆಗೆ ಏನು 10 ಮಂಡಲಗಳಿದೆ, ಒಂದೆರಡು ಸುತ್ತಿನ ಓಡಾಟವನ್ನು ಮಾಡಬೇಕು. ಹಾಗಾಗಿ ಓಡಾಟವನ್ನು ಮಾಡಿ ಹೊಸ ಹೊಸ ಯುವಕರನ್ನು ಸಂಘಟನೆಗೆ ಜೋಡಿಸ್ಕೊಂಡು ಅದನ್ನು ಮುನ್ನುಗ್ಗಿ ಸಂಘಟನೆಯ ಗೆಲುವಿಗೆ, ಭಾರತೀಯ ಜನತಾ ಪಕ್ಷದ ಗೆಲುವಿಗೆ ಏನು ಪೂರಕವಾಗಿರ್ತಕ್ಕಂಥ ವಾತಾವರಣಗಳನ್ನು ನಿರ್ಮಾಣ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಎಲ್ಲೆಲ್ಲಿ ತಲುಪಿಸಬೇಕು ತಲುಪಿಸಿ ಜನರನ್ನು ಎಚ್ಚೆತ್ತುಕೊಂಡು ಸಂಘಟನೆಯನ್ನು ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಓಕೆ ಸರ್, ಅದರ ಜೊತೆಯಲ್ಲಿ ಕೊನೆಯದಾಗಿ ಈಗ ರಾಜ್ಯ ಸರ್ಕಾರದ ವಿಚಾರಗಳಾಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಸಂಘಟನೆಗಿರ್ಬೋದು, ಹಾಗೆ ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಈ ಒಂದು ನಿಮ್ಮ ಒಂದು ಸಹಪಾಠಿಗಳು, ನಿಮ್ಮ ಒಂದು ಹಿಂಬಾಲಿ ಎಲ್ಲರಿಗೂ ಸೇರಿ ಒಟ್ಟಾಗಿ ಈ ಒಂದು ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿ ಎರಡನೇ ಬಾರಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಜೊತೆಯಲ್ಲಿಯೇ ಏನು ಕುಡ್ಮಲ್ಗೆ ಸೊಸೈಟಿ ಅಧ್ಯಕ್ಷರಾದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಒಂದೇ ಮಾತು ಸರ್, ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾದ ಅಧ್ಯಕ್ಷನಾಗಿ ಯುವಕರನ್ನ ಸಂಘಟನೆಯನ್ನು ಮಾಡಿ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಳ್ತಕ್ಕ ಹೋಗ್ತಕ್ಕಂಥ ಜವಾಬ್ದಾರಿ ಇದೆ. ಯುವ ಮೋರ್ಚಾಕ್ಕೂ ಸೊಸೈಟಿಗೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ಯುವ ಸಂಘಟನೆಯೇ ಬೇರೆ, ಇಲ್ಲಿ ಸೊಸೈಟಿಯ ವಿಚಾರ ಬೇರೆ. ಸೊಸೈಟಿ ಅಂದರೆ ಇಲ್ಲಿಯ ಲೆಕ್ಕಾಚಾರಗಳು, ಇಲ್ಲಿ ರೈತರು ಬರ್ತಾರೆ, ಇಲ್ಲೆಲ್ಲ ಹಿರಿಯ ರೈತರುಗಳೇ ಇರೋದು.
ಕರೆಕ್ಟ್.
ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದಿಂದ ಅವ್ರಿಗೆ ಏನು ಸೌಲಭ್ಯಗಳನ್ನು ಕೊಡಿಸ್ಬೋದು ಅದನ್ನು ಕೊಡಿಸ್ತಕ್ಕಂಥದ್ದು. ಜಿಲ್ಲೆಯ ಯುವ ಮೋರ್ಚಾದ ಎರಡನೇ ಬಾರಿ ನನಗೇನು ಸಂಘಟನೆ ಅವಕಾಶ ಕೊಟ್ಟಿದೆ, ಅದಕ್ಕೆ ಸಂಘಟನೆಯ ಹಿರಿಯರಾಗಿರ್ತಕ್ಕಂಥ ಆಗಿರ್ಬೋದು, ನಮ್ಮೆಲ್ಲ ಜಿಲ್ಲೆಯ ನಾಯಕರಾಗಿರ್ಬೋದು, ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ ಆ ವಿಶ್ವಾಸವನ್ನು ಉಳಿಸ್ಕೊಳ್ಬೇಕು. ಸಂಘಟನೆಗೆ ಇನ್ನೊಂದಷ್ಟು ಹೊಸ ಚಿಗುರುಗಳನ್ನು ತಂದು ಇಲ್ಲಿ ಜೋಡಿಸಿ ಸಂಘಟನೆಯನ್ನು ಮುನ್ನುಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ನಾನು ಜಿಲ್ಲೆಯಲ್ಲಿ ಒಂದು ಹೊಸ ಅಜೆಂಡಾವನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಒಟ್ಟಾರೆ ನಾನು ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ, ಯುವ ಮೋರ್ಚಾದ ಜಿಲ್ಲೆಯ ತಂಡಗಳು, ಹೀಗೆ ಸುಮಾರು 21,000 ಜನ ಯುವಕರನ್ನು ಇಡೀ ಜಿಲ್ಲೆಯಲ್ಲಿ ಜೋಡಿಸ್ತಕ್ಕಂಥ ಒಂದು ಹೊಸ ಯೋಜನೆಯನ್ನು ಹಾಕ್ಕೊಂಡಿದ್ದೇನೆ. ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಓಡಾಟವನ್ನು ಮಾಡಿ ಎಲ್ಲ 10 ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರುಗಳಿದ್ದಾರೆ ಎಲ್ಲ ಮಂಡಲದ, ಅವನ್ನ ಇಟ್ಕೊಂಡು ನನ್ನ ಜಿಲ್ಲೆಯಲ್ಲೂ ಕೂಡ ಒಂದು ಒಳ್ಳೆ ತಂಡ ಇದೆ ಸರ್, ಖುಷಿ ಆಗ್ತದೆ. ನಾನು ಹಿಂದೆ ತಾಲೂಕಿನಲ್ಲಿ ಯುವ ಮೋರ್ಚಾದ ಅಧ್ಯಕ್ಷನಾಗಿ ಕೆಲಸ ಮಾಡಬೇಕಾದ್ರೆ ಹೆಂಗೆ ಒಂದಷ್ಟು ಒಳ್ಳೆ ತಂಡ ಇತ್ತು, ಒಂದು ಒಳ್ಳೆ ಸ್ನೇಹಿತರ ಪಡೆ ಇತ್ತು. ಅದೇ ಥರ ಇವತ್ತು ಜಿಲ್ಲೆಯಲ್ಲೂ ಕೂಡ ಒಂದು ಹೊಸ ಒಳ್ಳೆಯ ಒಂದು ಸ್ನೇಹಿತರ ಪಡೆ ಇದೆ. ಈಗ ನಮ್ಮ ಸಂಘಟನೆಯಲ್ಲಿ ಜವಾಬ್ದಾರಿ ಇದ್ದರೂ ಕೂಡ ಒಂದು ಸ್ನೇಹಿತರ ಪಡೆ ಬೇಕು, ವಿಶ್ವಾಸವನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ವಿಶ್ವಾಸ ಪಡೆ, ಒಂದು ಒಂದು ಒಳ್ಳೆ ಒಂದು ವಿಶ್ವಾಸ ಇರ್ತಕ್ಕಂಥ ಒಂದು ಪಡೆ ನನ್ನ ಜೊತೆ ಇದೆ. ಅವರ ವಿಶ್ವಾಸದಿಂದನೇ ಈ ಥರ ಕೆಲಸ ಮಾಡಲಿಕ್ಕೆ ಸಹಕಾರಿಯಾಗಿದೆ. ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಸದರ ಸಹಕಾರ, ರಾಘಣ್ಣ ಅವರ ನೇತೃತ್ವದಲ್ಲಿ ಸಂಘಟನೆಯನ್ನು ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅದರ ಜೊತೆಗೆ ಸೊಸೈಟಿಯು ಕೂಡ ನಮ್ಮದೇ. ಮುಂದಿನ ವರ್ಷ 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದೇವೆ. ಅಷ್ಟೊತ್ತೊಳಗೆ ಇಲ್ಲಿ ಸೊಸೈಟಿಯ ಎದುರುಗಡೆ ಒಂದು ಸ್ವಲ್ಪ ರಸ್ತೆ ಆಗಬೇಕು, ಒಂದು ಸ್ವಲ್ಪ ಗೋಡನ್ ಆಗಬೇಕು. ಈ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲ ನಾಯಕರ ಸಹಕಾರ ಮತ್ತು ಮಾನ್ಯ ಶಾಸಕರ ಸಹಕಾರದಿಂದ ನಮ್ಮ ಸೊಸೈಟಿಗೆ ಏನಾಗಬೇಕು ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಮಾಡ್ತೇವೆ ಅಂತಕ್ಕಂಥ ವಿಶ್ವಾಸವನ್ನು ಇಡಬೇಕು. ಜೊತೆಗೆ ರೈತರ ಮತ್ತು ಯುವಕರ ಎರಡಕ್ಕೂ ಬಹಳ ವ್ಯತ್ಯಾಸ ಇದೆ. ಯುವಕರಿಗೂ ರೈತರು ಅಂತ ಬಂದಾಗ ರೈತರಿಗೆ ತುಂಬ ಹಿರಿಯರಿರ್ತಾರೆ, ಯುವಕರು ಅತಿ ಚಿಕ್ಕವರಿರ್ತಾರೆ. ಅವರು ಇಬ್ಬರನ್ನು ಒಟ್ಟಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಖಂಡಿತ ಅವರೆಲ್ಲರ ವಿಶ್ವಾಸವನ್ನು, ನಂಬಿಕೆಯನ್ನು ಉಳಿಸ್ಕೊಂಡು ಕೆಲಸ ಮಾಡ್ತೇನೆ ಅಂತ ಹೇಳಿ ಹೇಳ್ತೇನೆ.
ಪ್ರಶಾಂತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಶಿವಮೊಗ್ಗ ಜಿಲ್ಲಾ ಏನು ಬಿಜೆಪಿ ಯುವ ಮೋರ್ಚಾದ ಎರಡನೇ ಬಾರಿ ಜಿಲ್ಲಾಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಯಾವ ರೀತಿಯಲ್ಲಿ ಸಂಘಟನೆಗಳನ್ನ ಮಾಡ್ತಾ ಇದ್ದೀರಾ, ಯಾವೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀರಾ, ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಜೊತೆಗೆ 21,000 ಯುವಕರ ಸದಸ್ಯತ್ವ ಮಾಡುವ ಒಂದು ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ಕುಡುಮಲ್ಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮೊದಲ ಬಾರಿಗೆ ನಿಮ್ಮ ಸಂಪೂರ್ಣ ಬೋರ್ಡ್ ತಂದ ವಿಚಾರ, ಯಾವ ರೀತಿ ಅಧ್ಯಕ್ಷರಾಗಿ ಹೇಗೆ ಕೆಲಸ ಮಾಡ್ತಾ ಇದ್ದೀರಾ, ಮುಂದೆ ಬರ್ತಿರುವಂಥ ಏನು 50ನೇ ವರ್ಷ ಕಾರ್ಯಕ್ರಮವನ್ನು ಹೇಗೆ ಆಯೋಜನೆ ಮಾಡಬೇಕು, ಜೊತೆಯಲ್ಲಿಯೇ ನಿಮ್ಮ ಒಂದು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಮ್ಮ ಒಂದು ಓಡಾಟ, ಸಂಘಟನೆ, ಹೋರಾಟಗಳು ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರು, ಕುಡುಮಲ್ಲಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಕುಕ್ಕೆ ಪ್ರಶಾಂತ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.